Welcome back Ranju Halli Mane YouTube ಚಾನಲ್ಗೆ ಎಲ್ಲರೂ ಕೂಡ welcome ಅಂತ ಹೇಳ್ತಾ, ಹಾಗೆಯೇ ಇವತ್ತಿನ ವೀಡಿಯೋನ ಇನ್ನು ಬೆಳಗ್ಗೆಯಿಂದಲೇ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಸುಮಾರು ಬೆಳಗ್ಗೆ ಟೈಮ್ ಬಂದು 7 ಗಂಟೆಯಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೋ ಇವತ್ತು, ಆದ್ದರಿಂದ ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡ್ಬಂದಿದ್ದೆ. ಹಾಗೆಯೇ ನಾವು ಮದುವೆ ಆದಮೇಲೆ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು, 11 ವರ್ಷದ ನಂತರ ನಾವು ಮನೆ ದೇವ್ರಿಗೆ ಹೋಗ್ತಾ ಇರೋದು. ಹಾಗೆ ಏನಕ್ಕೆ ಎಂತು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಹಾಗೆ ಬನ್ನಿ ಇವತ್ತಿನ ವೀಡಿಯೋನ ಹೇಗೋಗುತ್ತೆ ನನ್ನ ಬ್ಲಾಗ್ ಅಂತ ನೋಡೋಣ. ಹಾಗೆ ನಂದು ಕೂಡ ಸ್ನಾನ ಆಯಿತು. ಹಾಗೆ ಲೇಖನಿಗೂ ಕೂಡ ಸ್ನಾನ ಮಾಡಿ ತಲೆನ ಒಣಗಿಸ್ತಾ ಇದ್ದೆ. ಹಾಗೆ ಬೇಗ ಬೇಗ ರೆಡಿಯಾಗಿ ಹೋದರೆ ರಶ್ ಇರಲ್ಲ ಅಂತ ಅಂದ್ಬಿಟ್ಟು, ಇದೇ ಫಸ್ಟ್ ಟೈಮಲ್ಲಿ ಹೋಗ್ತಿರೋದು, ಅದರಿಂದ ಅಂದ್ಬಿಟ್ಟು ಬೇಗ ಹೋದರೆ ಒಳ್ಳೆಯದು ಅಂದ್ಬಿಟ್ಟು ಬೇಗನೆ ಹೊರಟಿದ್ದೀವಿ. ಹಾಗೆ ಹೊರಟು ಕೂಡ ಚನ್ನರಾಯಪಟ್ಟಣಕ್ಕೆ ಬಂದು, ಚನ್ನರಾಯಪಟ್ಟಣದಲ್ಲಿ ಇಲ್ಲೇ ಹೂವು ಹಣ್ಣು ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು, ಅಂದರೆ ಅಲ್ಲಿ ಸಿಗುತ್ತೋ ಇಲ್ವೋ ಅಂದರೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ರಿಸ್ಕ್ ಬೇಡ ಅಂದ್ಬಿಟ್ಟು ಇಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಚನ್ನರಾಯಪಟ್ಟಣದಲ್ಲೇ ತೊಗೊತಾ ಇದ್ದೀವಿ. ಇದು ಮಾರ್ಕೆಟು, ಚನ್ನರಾಯಪಟ್ಟಣದ ಮಾರ್ಕೆಟು. ಬೆಳಗ್ಗೆನೆ ಸುಮಾರು ಒಂದು 7:30 ಆಗಿತ್ತು ಅಂದ್ಕೊತೀನಿ ನಾವು ಚನ್ನರಾಯಪಟ್ಟಣಕ್ಕೆ ಬಂದಾಗ. ಹಾಗೆಯೇ ಇಲ್ಲೇ ಹೂವು ತೊಗೊಂಡು ಹಾರ ತೊಗೊಂಡು ನಾವು ಒಂದು ದೇವ್ರಿಗೆ ಅಂದ್ಬಿಟ್ಟು, ಹಾಗೆಯೇ ಹೀಗೆ ಹಣ್ಣು ಹೂವು ಕರ್ಪೂರ ಗಂಧಕಡ್ಡಿ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಬರೋಕ್ಕೆ ಅಂದ್ಬಿಟ್ಟು ಹೋಗಿದ್ದು. ಹಾಗೆ ತಗೊಂಡು ಹೋಗೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು, ಹಾಗೆ ಇದು ಬಂದು ಸ್ವಲ್ಪ ದೂರನೇ ಹೊಳೆನರಸೀಪುರದ ಹತ್ರ ಇದೆ ದೇವಸ್ಥಾನ. ಅಲ್ಲಿಗೆ ಹೋಗೋಕ್ಕೆ ಟೈಮು ಕೂಡ ಬೇಕು. ಹಾಗೆಯೇ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ದೇವಸ್ಥಾನ ಎಲ್ಲಿದೆ ಅಂದ್ಬಿಟ್ಟು ಗೊತ್ತಿಲ್ಲ, ಕೇಳ್ಕೊಂಡು ಹೋಗ್ತಾ ಇರೋದ್ರಿಂದ ಬೇಗ ಹೋದರೆ ಅನುಕೂಲ ಅಂದ್ಬಿಟ್ಟು ನಾವು ಕೂಡ ಬೇಗನೆ ಹೊರಟಿದ್ದೀವಿ. ಹಾಗೆ ಇವತ್ತು ನಾವು ಬೈಕಲ್ಲಿ ಹೋಗ್ತಾ ಇರೋದ್ರಿಂದ ನಾನು ಸ್ಯಾರಿ ಎಲ್ಲ ಹಾಕ್ಕೊಳ್ಳಿಲ್ಲ, ಹಾಗೆ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಬನ್ನಿ ಹೂವು ಹಣ್ಣು ಮತ್ತು ಎಲ್ಲ ತೊಗೊಂಡಾಯಿತು. ಇವಾಗ ಮುಂದೆ ಹೊರಟು. ಹಾಗೆಯೇ ನಾವೇನಕ್ಕೆ 11 ವರ್ಷ ತನಕ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ ಅಂದರೆ, ನಮ್ಮಮ್ಮ ನಮ್ಮ ಅತ್ತೆಯವ್ರಿಗೇ, ಸಾರಿ ನನಗೆ ನಮ್ಮ ಅತ್ತೆ ಇಲ್ಲ, ಅದು ಮನೇಲೇ ನಮಗೆ ಗೊತ್ತಿರಲಿಲ್ಲ. ಇಲ್ಲೇ ಅದು ದೇವಸ್ಥಾನ ದೂರ ಅಂದ್ಬಿಟ್ಟು ಇಲ್ಲೇ ರಂಗನಾಥ ಸ್ವಾಮಿ, ಬೂಕದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗಿ ಪೂಜೆ ಮಾಡಿಸಿವೋ. ಅದು ಬಂದು ನಮ್ಮದು ಮೇಯ್ನು ಮೂಲಸ್ಥಾನ ಬಂದು ಹೊಳೆನರಸೀಪುರದ ಹತ್ರ ಇರೋ ಅಂಥ ಊರಲ್ಲಿರೋ ಅಂಥ ರಂಗನಾಥ ಸ್ವಾಮಿ ಅಂತ ಇವಾಗ ಇತ್ತೀಚೆಗೆ ಗೊತ್ತಾಯಿತು. ಹಾಗೆಯೇ ಇತ್ತೀಚೆಗೆ ಗೊತ್ತಾದ ತಟ್ಟಿಂದ ಹೋಗೋಕ್ಕೆ ಆಗಿರ್ನೇ ಇಲ್ಲ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಅದು ದೇವರು ಯಾವಾಗ ಯಾವ ಟೈಮ್ಗೆ ಯಾವ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಆ ಟೈಮ್ಗೆ ಆಗೋದೇ ಇಲ್ಲ. ಆ ಟೈಮ್ ಅಂದರೆ ಇವಾಗ ನಾವು ದೇವ್ರನ್ನ ನೋಡಬೇಕು ಅಂದಾಗ ಆಗಲ್ಲ, ದೇವ್ರು ಯಾವಾಗ ಕರಗಿಸ್ಕೊಬೇಕು ನಮ್ಮನ್ನ ಅಂದ್ಕೊತಾರೆ ಆವಾಗಲೇ ಹೋಗೋಕ್ಕಾಗೋದು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಹಾಗೆ ನಮಗೂ ಕೂಡ ನಾವು ಸುಮಾರು ಸಲ ಹೊರಟು ಹೊರಟು ಅದು ಹಂಗೇ ಡಿಲೇ ಆಯ್ತಾನೆ ಹೋಗ್ತಾಯಿತ್ತು. ಫೈನಲಿ ಕೊನೆಗೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗೋಂಥ ಟೈಮ್ ಬಂದೇ ಬಿಡ್ತು. ಹಾಗೆ ಫ್ರೆಂಡ್ಸ್, ಹೊಳೆನರಸೀಪುರದ ಹತ್ರ, ಹೊಳೆನರಸೀಪುರ ಇನ್ನೂ 2 ಕಿಲೋಮೀಟ್ರು ಉಳ್ಕೊಳ್ಳುತ್ತೆ, ಅದ್ರ ಹಿಂದೆನೇ ಸಿಗುವಂಥ ದೇವಸ್ಥಾನ. ಊರು ಬಂದು ನನಗೆ ಗೊತ್ತಿಲ್ಲ ಯಾವ ಊರು ಅಂದ್ಬಿಟ್ಟು. ಹಾಗೆಯೇ ನೋಡ್ತಾ ಇರ್ಬೋದು, ನಮಗೆ ಇದು ಒಂಥರ ಕಾಡು ಥರ ಇದೆ, ಭಯನೂ ಆಗ್ತಾಯಿತ್ತು. ಮತ್ತು ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು, ಭಯ ಅನಿಸೋದು, ಒಂದು ಸ್ವಲ್ಪ ಕಾಡು ಥರ ಇದ್ದಿದ್ದರಿಂದ ರೋಡು.
ಹಾಗೆಯೇ ಈ ದೇವಸ್ಥಾನಕ್ಕೆ ಮುಂಚೆ ಎಲ್ಲ ಈ ರೀತಿ ರೋಡ್ ಇರ್ಲಿಲ್ವಂತೆ, ಇತ್ತೀಚೆಗೆ ಈ ರೀತಿ ಮಣ್ಣು ರೋಡ್ ಮಾಡಿ ಬಿಟ್ಟಿದ್ದಾರೆ. ಇನ್ನು ಇದಕ್ಕೆ ತಾರೆಲ್ಲ ಏನು ಹಾಕಿಲ್ಲ. ಹಾಗೆ ಈ ರೋಡು ಕೂಡ ಬೆಟ್ಟದ ಹತ್ರ ಫುಲ್ಲು ಹೋಗಲ್ಲ, ಸ್ವಲ್ಪ ಇನ್ನೂ ಬೆಟ್ಟ ಹತ್ತಬೇಕು. ಹಾಗೆ ಮುಂಚೆ ಬೆಟ್ಟ ಹತ್ಕೊಂಡು ಹೋಗೋರಂತೆ, ಆಗ ಇನ್ನೂ ತುಂಬಾ ಕಾಡ ಥರ ಇತ್ತು ಅಂತ ಹೇಳ್ತಾರೆ. ನೋಡ್ಬೋದು, ಮೇಲ್ಗಡೆ ಇನ್ನೂ ಹತ್ತಬೇಕು, ದೇವಸ್ಥಾನ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ತನಕ ಅಷ್ಟೇ ಬೈಕಾಗಲಿ ಕಾರಾಗಲಿ ಬರೋದು. ಆದ್ರೂ ಅದು ಮಳೆ ಎಲ್ಲ ಹೋದು ರೋಡೆಲ್ಲ ಹಾಳಾಗಿದೆ ಅಂತಲೇ ಹೇಳ್ಬೋದು. ಮಣ್ಣು ರೋಡು ಕೂಡ ಸ್ವಲ್ಪ ಬರೋಕ್ಕೆ ಭಯನೇ ಅನಿಸುತ್ತೆ ಬೈಕಲ್ಲೂ ಕೂಡ. ಹಾಗೆ ನಾವು ಇಲ್ಲಿಂದ ಸ್ವಲ್ಪ ದೂರ ಹತ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇದು ಅಡ್ಡ ರೋಡ್ ಆಗಿರೋದ್ರಿಂದ ಆ ಮೆಟ್ಲೆಲ್ಲ ಏನಿಲ್ಲ ಇದಕ್ಕೆ, ನೋಡ್ಬೋದು. ಹತ್ತಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅಂದರೆ ಮುಂದೆಗಡೆಯಿಂದ ಮೆಟ್ಲಿದೆ, ನಮಗೆ ಅಷ್ಟು ಗೊತ್ತಾಗ್ಲಿಲ್ಲ ಫಸ್ಟ್ ಟೈಮ್ ಆಗಿದ್ರಿಂದ. ನಾವು ಫುಲ್ಲು ದೇವಸ್ಥಾನ ಮೇಲ್ಗಡೆ ಬೆಟ್ಟದ ಮೇಲ್ಗಡೆನೇ ಬೈಕ್ ಹೋಗುತ್ತೆ ಅಂತ ಅಂದ್ಕೊಂಡು ಅದು ಬೈಕು ಫುಲ್ಲು ಹೋಗ್ಲಿಲ್ಲ. ಇನ್ನು ರೋಡ್ ಕಂಪ್ಲೀಟಾಗಿ ಬೆಟ್ಟದ ಮೇಲ್ಗಡೆಗೆ ಮಾಡಿಲ್ಲ. ಅದರಿಂದ ಈ ರೀತಿ ಹೋಗೋಕ್ಕೆ ಅಂದ್ಬಿಟ್ಟು ಜಾಗ ಇದೆ, ಸ್ವಲ್ಪ ಅಲ್ಲೇ ಹೋಗ್ತಾ ಇದ್ದೀವಿ. ನೋಡ್ಬೋದು, ಫುಲ್ಲು ಕಲ್ಲು ಬಂಡೆ ಆ ಥರನೇ ಇದೆ. ಹಾಗೆ ನಾವು ಸ್ವಲ್ಪ ದೂರ ಕೂತ್ಕೊಳ್ಳೋದು, ರೆಸ್ಟ್ ಮಾಡೋದು, ಆಮೇಲೆ ಹತ್ತೋದು ಮಾಡ್ಕೊಂಡು ಹೋದೋ. ಹಾಗೆಯೇ ಫೈನಲಿ ಬೆಟ್ಟನೂ ಕೂಡ ತಲುಪಿಸ್ತು. ಇಲ್ಲಿಂದ ಸ್ವಲ್ಪ ದೂರನೇ ಆಗೋದು, ತುಂಬ ದೂರ ಏನಾಗಲ್ಲ ಬೆಟ್ಟ ಹತ್ತಕ್ಕೆ. ಹಾಗೆ ನಾವು ಕೂಡ ಬೆಟ್ಟದ ಮೇಲ್ಗಡೆ ಮಾತ್ರ ವ್ಯೂ ಮಾತ್ರ ಸೂಪರಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಸುತ್ತ ಬೆಟ್ಟದ ಮೇಲ್ಗಡೆ ಸುತ್ತ ನೀರಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬೆಟ್ಟ ಆಗಿರ್ಬೋದು, ಗುಡ್ಡ ಆಗಿರ್ಬೋದು, ಹಾಗೆ ಸುತ್ತ ನೀರು ಮತ್ತು ಗದ್ದೆ ನಾಟಿ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ಕೂಡ ಒಕ್ಕೆ ಎಲ್ಲ ಹೊಡೆದು ರೆಡಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಕೂಡ ವ್ಯೂ ನಿಮಗೆ ತೋರಿಸ್ತೀನಿ. ಹಾಗೆ ಫೈನಲಿ ನಾವು ದೇವಸ್ಥಾನ ಹತ್ರಕ್ಕೆ ರೀಚ್ ಆದೋ ಅಂತಲೇ ಹೇಳ್ಬೋದು. ದೇವಸ್ಥಾನದ್ದು ದೇವ್ರ ಹೆಸರು ಬಂದು ಶ್ರೀ ಲಕ್ಷ್ಮೀ ಎಣ್ವಳ್ ರಂಗನಾಥ ಸ್ವಾಮಿ ಅಂದ್ಬಿಟ್ಟು ದೇವಸ್ಥಾನ. ಹಾಗೆ ಈ ಬೆಟ್ಟದ ಸುತ್ತ ದೇವಸ್ಥಾನ ಏನಿದೆ ಆ ದೇವಸ್ಥಾನದಿಂದ ಒಂದು 5 ಅಡಿ ಅಷ್ಟೇ ಓಡಾಡೋಕ್ಕೆ ಜಾಗ ಇರೋದು. ಅಷ್ಟು ಬಿಟ್ಟರೆ ಅದ್ರ ಸುತ್ತನೂ ಕೂಡ ಜಾಗ ಇಲ್ಲ, ಅಷ್ಟೇ ಬೆಟ್ಟ. ತುಂಬಾ ಅದ್ರ ಮೇಲ್ಗಡೆ ನಿಂತ್ಕೊಂಡ್ರೆ ಭಯ ಆಗುತ್ತೆ ಅಂತಲೇ ಹೇಳ್ಬೋದು. ಫುಲ್ಲು ಹೈಟಲ್ಲಿರೋದ್ರಿಂದ ದೇವಸ್ಥಾನ ಇಷ್ಟೇ ಜಾಗ ಫ್ರೆಂಡ್ಸ್ ಇರೋದು, ನೋಡ್ತಾ ಇರ್ಬೋದು. ಇಷ್ಟು ಜಾಗ ಬಿಟ್ಟರೆ ಫುಲ್ಲು ಬೆಟ್ಟ ಅದು. ನೋಡಿ ಫ್ರೆಂಡ್ಸ್, ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾವು ದೇವಸ್ಥಾನದ ಹತ್ರ ಹೋದ್ವಾ. ದೇವಸ್ಥಾನದಲ್ಲಿ ಏನಂದರೆ ನಾವು ಪೂಜೆ ಮಾಡ್ಸೋಕೆ ಬರ್ತಾ ಇದ್ದೀವಿ ಅಂದರೆ ಇದು ಬೆಟ್ಟದ ಮೇಲ್ಗಡೆ ಆಗಿರೋದ್ರಿಂದ ಐನಾರು ಇರೋಲ್ಲ ಎನಿ ಟೈಮು, ನಾವು ರಶ್ ಇರುತ್ತೆ ಅಂದ್ಕೊಂಡು ಬಂದಿದ್ದು. ಆದ್ದರಿಂದ ನಾವು ಕೆಳಗಡೆನೇ ಹೇಳ್ಬಿಟ್ಟು ಬರಬೇಕಂತೆ, ನಮಗೆ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಗೊತ್ತಿರಲಿಲ್ಲ. ಹಾಗೆ ನಮ್ಮ ಜೊತೆನೇ ಇನ್ನೊಬ್ಬರು ಬಂದರು, ಅವರು ಅದಾದಮೇಲೆ ಹೇಳಿದರು, ಹಾಂ ನಾವು ಐನಾರ್ಗೆ ಈ ರೀತಿ ಹೇಳಿ ಬರಬೇಕು, ಆಗ ಐನಾರು ಬಂದು ಪೂಜೆ ಮಾಡಿಕೊಡ್ತಾರೆ ಅಂತ. ಅವ್ರು ಬಂದಿದ್ರಲ್ಲ, ಅವ್ರು ಹೇಳಿದ್ರಿಂದ ನಮಗೆ ಪೂಜೆ ಮಾಡಿಸ್ಕೊಳ್ಳೋಕ್ಕೆ ಅನುಕೂಲ ಆಯಿತು. ಇಲ್ಲಾಂದರೆ ನಾವು ಹೊರ್ಗಡೆನೇ ಪೂಜೆ ಮಾಡಿಕೊಂಡು ಬರಬೇಕಿತ್ತು. ಫಸ್ಟ್ ಟೈಮ್ ಅಲ್ವಾ, ಅದರಿಂದ ಗೊತ್ತಾಗಿರಲಿಲ್ಲ.
ಹಾಗೆ ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೋದೋ. ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲಿ ಅಲ್ಲೆಲ್ಲೂ ಕೂಡ ತಿಂಡಿ ಸಿಗ್ನಿಲ್ಲ, ಬೆಳಗ್ಗೆ ತಿಂಡಿ ಮಾಡಿ ಹೋಗಿರ್ಲಿಲ್ಲ. ಚನ್ನರಾಯಪಟ್ಟಣಕ್ಕೆ ಬಂದು ತಿಂಡಿ ತಿಂದ್ಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ತಿಂಡಿನ ಮುಗಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ನನ್ನ ಈ ಪುಟ್ಟ ಬ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.